Episode 65, cute couple. Kavita ಸರಿ ಅಂತ ಪರಿ ಜೊತೆ ಆಟ ಆಡೋದಕ್ಕೆ ಶುರು ಮಾಡಿದ್ಲು. ಮಂಗಳಮ್ಮ ಅವ್ರ ಗಂಡನ ಕಡೆ ಗಮನ ಕೊಟ್ಲು. ಕವಿತಾ ಕಾಲೇಜ್ ಫ್ರೆಂಡ್ ವಿನಯ್ ಅರಸ್ ಅದೇ ಸಮಯಕ್ಕೆ ಹಾಸ್ಪಿಟಲ್ಗೆ ಬಂದಿದ್ದ. ಕವಿತಾ ನೋಡಿ, ಕವಿತಾ ಹಾಯ್, ನೀನೇನು ಇಲ್ಲಿ ಅಂತ ಕೇಳ್ದ. ಕವಿತಾ ಒಂದು ಆಪ್ರೇಷನ್ ಇತ್ತು ಮತ್ತು ವಿನಯ್ ಅಂತ ಹೇಳಿದ್ಲು. ಹೇಗಿದ್ಯಾ ನೀನು, ಇಷ್ಟು ದಿನ ಆಗಿತ್ತು ನಿನ್ನ ನೋಡಿ ಅಂತ ಇಬ್ಬರು ಹಗ್ ಮಾಡಿಕೊಂಡ್ರು. ಆಗ ವಿನಯ್, ಹೌದು ಕವಿತಾ, ನಿನ್ನ ಎಜುಕೇಷನ್ ಮುಗೀತಾ ಅಂತ ಕೇಳ್ದ. ಆ ಕವಿತಾ, ಇಲ್ಲ, ಎಕ್ಸಾಮ್ಸ್ ಇದೆ, ಅದು ಮುಗಿದ್ಮೇಲೆ ಎಜುಕೇಷನ್ ಕಂಪ್ಲೀಟ್ ಅಂತ ಹೇಳಿದ್ಲು. ವಿನಯ್ ಹೌದಾ ಅಂತ ಕೇಳ್ದ. ಹೌದು ವಿನಯ್ ಅಂತ ಹೇಳಿದ್ಲು. ಅಂದಹಾಗೆ ನೀನೇನಿಲ್ಲಿ, ಏನು ನ್ಯೂಸು, ಈ ಕಡೆ ಪ್ರಯಾಣ ಬೆಳೆಸ್ಬಿಟ್ಟಿದ್ಯಾ ಅಂತ ಕೇಳಿದ್ಲು. ವಿನಯ್, ಹೌದು ಬರಲೇಬೇಕಾಗಿತ್ತು, ಅಕ್ಕನ ಮದುವೆ ಇದೆ, ಅದಕ್ಕೆ ಗೊತ್ತಿರೋರು ತುಂಬ ಜನ ಇದ್ದಾರೆ, ನಮಗೆ ಇನ್ವೈಟ್ ಮಾಡೋ ಪರಿಸ್ಥಿತಿ ಬಂದಿದೆ, ಅದಕ್ಕೆ ನಾನೇ ಬರ್ತಾ ಇದ್ದೀನಿ. ಅದೇನದು ಪರಿಸ್ಥಿತಿ, ಅದು ನಮ್ಮ ಕರ್ತವ್ಯ ಅಲ್ವಾ ಅಂತ ಹೇಳಿದ್ಲು. ವಿನಯ್, ಹೌದು, ಬಟ್ ಇಲ್ಲಿರೋ ಅವರು ಅಪ್ಪನ ಫ್ರೆಂಡ್, ನಿನ್ನ ಥರ ಫ್ರೆಂಡ್ ಏನಾದರೂ ಆಗಿದ್ದರೆ ಖುಷಿಯಾಗಿ ಬಂದು ಕೊಡ್ತಾ ಇದ್ದೆ, ನಂಗೆ ಯಾರೂ ಕರೆಕ್ಟಾಗಿ ಗೊತ್ತೇ ಇಲ್ಲ ಅಂತ ಹೇಳ್ದ. ಕವಿತಾ ನಗ್ತಾ, ಹೌದಾ ಸರಿ ಹಾಗಾದರೆ ಅಂತ ಹೇಳಿದ್ಲು. ಕವಿತಾ ಅಂತ ವಿನಯ್ ವೆಡ್ಡಿಂಗ್ ಕಾರ್ಡನ್ನು ಕವಿತಾ ಕೊಟ್ಟ. ಅಟ್ ಎನಿ ಕಾಸ್ಟ್ ನಿನ್ನ ಮದುವೆಗೆ ಬರಲೇಬೇಕು ಅಂತ ಹೇಳ್ದ. ಅದೇ ಸಮಯಕ್ಕೆ ಹರ್ಷದ್, ಅರೆ ಕವಿತಾ ನೀನೇನು ಮಾಡ್ತಾ ಇದೀಯಾ ಇಲ್ಲಿ, ನಿಮ್ಮ ಅಕ್ಕ ಎಲ್ಲಿ ಅಂತ ಕೇಳ್ದ. ಆಗ ವಿನಯ್ ಹರ್ಷದ್ನ ನೋಡಿ ಕಣ್ಣು ದಪ್ಪ ಮಾಡಿಕೊಂಡು, ಅರೆ ಇವರು ಹರ್ಷದ್ ಅಲ್ವಾ ಅಂತ ಫೇಮಸ್ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ಕೊಂಡ. ಹರ್ಷದ್ ಮತ್ತೆ, ನಿಮ್ಮ ಅಕ್ಕ ಎಲ್ಲಿ, ನೀವು ಒಬ್ಬರೇನ ಬಂದಿರೋದು ಅಂತ ಕೇಳ್ದ. ವಿನಯ್, ಅರೆ ನಿಮ್ಮ ಅಕ್ಕ ಇಲ್ಲೇ ಇದ್ದಾರಾ ಊರಲ್ಲಿ, ನನಗೆ ಗೊತ್ತಿರಲಿಲ್ಲ ಅಂತ ಕವಿತಾ ಮುಖ ನೋಡಿ ಹೇಳ್ದ. ಹರ್ಷದ್ಗೆ ಹೀನಾ ಬಗ್ಗೆ ಅಷ್ಟು ತಿಳಿದಿರಲಿಲ್ಲ. ಹೌದು ಇವ್ರ ಫ್ಯಾಮಿಲಿನೂ ಇಲ್ಲೇ ಇದೆ ಅಂತ ಹೇಳ್ದ. ವಿನಯ್ ಕವಿತಾನ ಗುರಾಯಿಸಿ ನೋಡ್ತಾ, ಅರೆ ಏನು ನೀನು ಹೇಳಬೇಕಲ್ವಾ, ನಿಮ್ಮ ಫ್ಯಾಮಿಲಿಗೆ ಬಂದು ಮದುವೆ ಕಾರ್ಡ್ ಕೊಡ್ತಿದ್ದೆ ಅಲ್ಲ, ಈಗ ನೀನು ಒಬ್ಬಳೇ ಇರೋದು ಅಂತ ನಿನಗೆ ಕೊಡ್ತಾ ಇದ್ದೆ, ನಿನ್ನ ಫ್ಯಾಮಿಲಿ ಹತ್ರ ಕರ್ಕೊಂಡು ಹೋಗು ಅಂತ ಹೇಳ್ದ. ಅದು ಕವಿತಾ, ಅವರೆಲ್ಲ ಯಾಕೆ ನನಗೆ ಕೊಡು, ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು. ವಿನಯ್, ಏನಮ್ಮ ಕಾಲೇಜ್ ಸುದ್ದಿ ಎಲ್ಲ ಬಿಟ್ಬಿಡು, ಈಗ ನಾನು ಮೊದಲಿನ ರೀತಿ ಇಲ್ಲ, ಈಗ ನಾನು ಬಿಸ್ನೆಸ್ ಮ್ಯಾನ್ ಸರಿನಾ ಅಂತ ನಗ್ತಾ ಹೇಳ್ದ. ಅದಕ್ಕೆ ಕವಿತಾ, ಸರಿ ಹೋಗಿ ಬೇರೆಯವ್ರಿಗೆ ವೆಡ್ಡಿಂಗ್ ಕಾರ್ಡ್ ಕೊಟ್ಬಾ ಅಂತ ಹೇಳಿದ್ಲು. ಆಮೇಲೆ ಕರ್ಕೊಂಡು ಹೋಗ್ತೀನಿ ಅಪ್ಪ ಅಮ್ಮ ಹತ್ರ ಅಂದ್ಲು. ಅದಕ್ಕೆ ವಿನಯ್ ಓಕೆ ಅಂತ ಥಮ್ಸಪ್ ಮಾಡ್ದ. ಹರ್ಷದ್, ಸರಿ ನಾನು ಇನ್ನೇನು ಹೊರಡ್ತೀನಿ, ನೀನು ವೆಯ್ಟ್ ಮಾಡು, ನನ್ನ ಜೊತೆ ಅಲ್ಲೇ ಬಾ ಅಂತ ಹೇಳ್ದ. ಆಗ ಕವಿತಾ ಓಕೆ ಹರ್ಷದ್ ಅವರೇ ಅಂತ ಹೇಳಿದ್ಲು. ವಿನಯ್ ಮತ್ತು ಹರ್ಷದ್ ಒಂದೇ ಸೈಡ್ ಹೊರಟರು. ವಿನಯ್ ಜೆನ್ಯೂನ್ ಆಗಿ, ನೀವು ಫೇಮಸ್ ಬಿಸ್ನೆಸ್ ಮ್ಯಾನ್ ಹರ್ಷದ್ ಅಲ್ವಾ ಅಂತ ಕೇಳ್ದ. ಆಗ ಹರ್ಷದ್ ಹೌದು ಅಂತ ಹೇಳ್ದ. ಅವನು, ನೀವೇ ನನಗೆ ಇನ್ಸ್ಪಿರೇಷನ್ ಬಿಸ್ನೆಸ್ ಫೀಲ್ಡಲ್ಲಿ ಅಂತ ಹೇಳಿದ್ದಲ್ಲದೆ, ನಿಮ್ಮ ತಂದೆ ಹಿಮವಂತ್ ಅವರು ಹಿಂದೆ ನಮಗೆ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದರು ಅಂತ ನನ್ನ ತಂದೆ ಹೇಳ್ತಿದ್ರು ಅಂತ ಹೇಳ್ದ. ಅದಕ್ಕೆ ಹರ್ಷದ್ ಹೌದಾ ಅಂತ ಹೇಳ್ದ. ಆಗ ವಿನಯ್ ಹೌದು ಅಂದ. ಹರ್ಷದ್, ಈಗ ನಾವು ನನ್ನ ಅಪ್ಪನನ್ನು ನೋಡೋದು ಹೋಗ್ತಿದ್ದೀನಿ, ಇಲ್ಲೇ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳ್ದ. ಅವನು ಏನಾಗಿತ್ತು ಅವ್ರಿಗೆ ಅಂತ ಕೇಳ್ದ. ಹರ್ಷದ್, ಈಗ ಹುಷಾರಾಗಿದ್ದಾರೆ ಅವರು ಅಂತ ಹರ್ಷದ್ ಹೇಳ್ದ.
ಸರಿ, ಹಾಗಾದರೆ ನನ್ನ ತಂದೆಗೆ ಮೊದಲು ಫೋನ್ ಮಾಡಿ ಹಿಮವಂತ್ ರಾಜ್ ಅವರು ಮಂಗಳೂರಿನ PVR ಹಾಸ್ಪಿಟಲಲ್ಲಿದ್ದಾರೆ ಅಂತ ಅಪ್ಪನಿಗೆ ವಿಷಯ ಮುಟ್ಟಿಸ್ತೇನೆ. ಅವ್ರಿಗೂ ಆಗಾಗ ಹೆಲ್ತ್ ಸರಿ ಇರೋದಿಲ್ಲ, ಅದಕ್ಕೆ ಅವರು ಬೇರೆ ಕಡೆ ಟ್ರಾವೆಲ್ ಮಾಡೋದಕ್ಕಾಗಲ್ಲ. ಈಗ ಅವರು ಇಲ್ಲೇ ಇದ್ದಾರೆ ಅಂದರೆ ಖಂಡಿತ ನೋಡೋದಕ್ಕೆ ಬರ್ತಾರೆ ಅಂತ ಅವರಪ್ಪ ಪಂಡಿತ್ ಅರಸ್ಗೆ ಕಾಲ್ ಮಾಡ್ದ. ಇಬ್ಬರೂ ವಾರ್ಡ್ ಒಳಗಡೆ ಹೋದರು. ಹಿಮವಂತ್ ಅವರು ಆರಾಮಾಗಿ ಮಲ್ಕೊಂಡಿದ್ರು. ವನಜ ಕೂಡ ಅಲ್ಲೇ ಇದ್ದರು. ಹರ್ಷದ್, ಅಮ್ಮ ನನಗೆ ಕೆಲಸ ಇದೆ, ಮಂಗಳೂರಿನ HVA group ಕಡೆ ಹೋಗ್ತೇನೆ ಅಂತ ಹೇಳ್ದ. ಆಗ ವನಜ, ಹೌದಾ ಸರಿ ಕಣೋ ಅಂತ ಹೇಳಿದ್ರು. ಆಗ ವಿನಯ್, ಹರ್ಷದವರೇ ನನ್ನ ಅಕ್ಕ ಮದುವೆ ನೆಕ್ಸ್ಟ್ ವೀಕಲ್ಲಿ ಬರಲೇಬೇಕು ಅಂತ ಹೇಳ್ದ. ಹರ್ಷದ್ ಶೋರ್ ಅಂತ ಹೇಳ್ದ. ಅದೇ ಸಮಯಕ್ಕೆ ಹರ್ಷದ್ಗೆ ಯಾವುದೋ ಕಾಲ್ ಬಂತು. ಅವ್ನ ಕಾಲಲ್ಲಿ ಬ್ಯುಸಿ ಆದ. ವಿನಯ್ ಕವಿತಾಗೆ ಮೇಲ್ ಬರೋದಕ್ಕೆ ಹೇಳ್ದ. ಕವಿತಾ ಹೋಗ್ತಿರೋದು ನೋಡಿ ಅಮರ್ ಕೂಡ ಕವಿತಾ ಹಿಂದೆ ಹೋದ. ಅಮರ್ಗೆ ಕವಿತಾ ಬೇರೆ ಹುಡುಗರ ಜೊತೆ ಮಾತಾಡ್ತಿರೋದು ಇಷ್ಟ ಆಗ್ತಿರ್ಲಿಲ್ಲ. ಕವಿತಾ, ಹೇಯ್ ಮೊದಲು ಕಾರ್ಡ್ ಕೊಡ್ಬಾ ಅಂತ ಹೇಳಿದ್ಲು. ಆಗ ವಿನಯ್ ಕವಿತಾ ಕೆನ್ನೆಗಿಲ್ಲಿ ಅವಳ ಹೆಗಲ ಮೇಲೆ ಕೈ ಹಾಕಿ ಹೇಳ್ಕೊಂಡು ಹೋದ. ಅಮರ್, ಏಯ್ ಕೈ ಬಿಡಿಸ್ಕೊಂಡು ಬಾರ್ಸೋತ್ತಾನೆ, ಅದು ಬಿಟ್ಟು ಏನು ಕವಿತಾ ಅಂತ ಮನಸ್ಸಲ್ಲೇ ಬೈಕೊಳ್ತಿದ್ದ. ಜಲಸ್ ಸ್ಟಾರ್ಟ್ ಆಯಿತು ನಮ್ಮ ಹುಡುಗನಿಗೆ. ಅಮರ್ ಕವಿತಾ ಹಿಂದೆ ಇದ್ದ ಯಾರೋ ಒಂದಷ್ಟು ಜನ, ವಾವ್ ಎಷ್ಟು ಕ್ಯೂಟ್ ಜೋಡಿ, ಕೈಯಲ್ಲಿ ಇನ್ವಿಟೇಷನ್ ಕಾರ್ಡ್ ಕೂಡ ಇದೆ, ಕಪಲ್ ಇರ್ಬೇಕು ಕಣೆ ಅಂತ ಒಂದಷ್ಟು ಜನ ಕಮೆಂಟ್ ಮಾಡ್ತಿದ್ರು. ಅದನ್ನು ಕೇಳಿ ಅಮರ್ಗೆ ಎಂಥ ಜನ ಇವರು, ಹಿಂದೆ ಮುಂದೆ ತಿಳಿದೇ ಮಾತಾಡ್ತಾರೆ ಅಂತ ಹೇಳ್ಕೊಳ್ತಾ ಅಮರ್ ಕವಿತಾ ಹಿಂದೆ ಹಿಂದೆನೇ ಕಾಣದಾಗ ಹೋಗ್ತಿದ್ದ. ವಿನಯ್ ಎಲ್ರಿಗೂ ಇನ್ವಿಟೇಷನ್ ಕಾರ್ಡನ್ನು ಕೊಟ್ಟು ಮದುವೆಗೆ ಬರಬೇಕಂತ ಹೇಳ್ದ. ಕವಿತಾ ಇನ್ನು ಎಷ್ಟು ಜನಕ್ಕೆ ಕೊಡಬೇಕು ಅಂತ ಕೇಳಿದ್ಲು. ಆಗ ಅವನು 5 ಜನ ಇದ್ದಾರೆ, ಕೆಳಗೆ ಒಂದು 10 ಜನ, ಕೆಳಗಿರೋರ್ಗೆ ಅಪ್ಪನೇ ಕೊಡ್ತಾರೆ, ಈಗ ನೀನು ನಿಮ್ಮ ಅಪ್ಪ ಅಮ್ಮ ಇರೋ ಕಡೆ ಹೋಗೋಣ ಅಂತ ಹೇಳ್ದ. ಕವಿತಾ ಎಲ್ಲಿ ಬಂದು ಸಿಕ್ಕಾಕೊಂಡೆ ನಾನು ಅಂತ ಮನಸ್ಸಲ್ಲಿ ಸರಿ ಆಯಿತು ಕೊಟ್ಟು ಬಾ ಅಂತ ಹೇಳಿದ್ಲು. ಹಿಮವಂತರಾಜ್ ಇರೋ ವಾರ್ಡ್ಗೆ ವಿನಯ್ ಅಪ್ಪ ಪಂಡಿತ್ ಅವ್ರು ಬಂದರು. ಅರೆ ಹೇಗಿದ್ಯಾ, ಹುಷಾರಾಗಿದ್ಯಾ ಅಲ್ವೇನೋ, ಯಾಕೆ ಹೀಗಾಗಿದ್ಯಾ ಅಂತ ಹಿಮವಂತ್ ರಾಜನ್ ನೋಡ್ತಾ ಕೇಳ್ದ. ಎಷ್ಟು ದಿನಗಳಾದ್ಮೇಲೆ ಹಿಮವಂತ್ ರಾಜ್ ಪಂಡಿತ್ ಅರಸರನ್ನ ನೋಡಿ, ಅರೇ ಗೆಳೆಯ ನೀನು ಹೇಗಿದ್ಯಾ, ಎಷ್ಟು ದಿನ ಆಗಿತ್ತು ನಿನ್ನ ನೋಡಿ, ಮಕ್ಕಳೆಲ್ಲ ಹೇಗಿದ್ದಾರೆ ಅಂತ ಕೇಳ್ದ. ಪಂಡಿತ್ ಎಲ್ಲ ಚೆನ್ನಾಗಿದ್ದಾರೆ, ನಿನಗೇನಾಯಿತು ಅಂತ ಕೇಳಿದ್ರು. ಅದಕ್ಕೆ ಹಿಮವಂತ್ ವಯಸ್ಸಾದ್ಮೇಲೆ ಇದೆಲ್ಲ ಸಹಜ ತಾನೇ ಅಂತ ಹೇಳ್ದ. ಅದಕ್ಕೆ ಪಂಡಿತ್, ಅದು ನಿಜಾನೇ ಬಿಡು, ವಯಸ್ಸಾದ್ಮೇಲೆ ನಮ್ಮ ಹತ್ರನೇ ಎಲ್ಲ ಹುಡ್ಕೊಂಡು ಬರ್ತವೆ ಅಂತ ಹೇಳ್ದ. ಹಿಮವಂತ್ ರಾಜ್ ನೀನೇನಿಲ್ಲಿ ಅಂತ ಕೇಳ್ದ. ಆಗ ಪಂಡಿತ್ ತನ್ನ ಕಣ್ಣಿನ ಕನ್ನಡಕ ತೆಗೆದು, ನಿನಗೆ ನನ್ನ ಮುಖ ಹೇಗೆ ತೋರಿಸೋದು ಅಂತ ಬಂದಿರಲಿಲ್ಲ ಕಣೋ, ಎಲ್ಲ ಆ ನಿನ್ನ ತಮ್ಮನಿಂದ ಅಂತ ಹೇಳ್ದ. ಅದಕ್ಕೆ ಹಿಮವಂತ್ ರಾಜ್, ಅಯ್ಯೋ ಈ ಥರ ನೀನು ಒಬ್ಬನೇನ ಹೇಳು, ಅದಕ್ಕೆ ನೀನು ನಮ್ಮ ಬಿಸ್ನೆಸ್ ಗೆಳ್ತನನೇ ಮರ್ತು ಬಿಡೋದಾ ಅಂತ ಹೇಳ್ದ.
ಪಂಡಿತ್ ಹಿಮವಂತ್ ರಾಜ್ ಕೈ ಹಿಡ್ಕೊಂಡು, ಸಾರಿ ಕಣೋ, ಇದು ಮತ್ತೆ ಯಾವತ್ತೂ ಆಗಲ್ಲ ಅಂತ ಹೇಳ್ದ. ಅದಕ್ಕೆ ಹಿಮವಂತ್ ರಾಜ್ ಕೂಡ ನಕ್ಕರು. ಪಂಡಿತನ ನೀನು ಯಾಕೆ ಹಾಸ್ಪಿಟಲ್ಗೆ ಬಂದಿದ್ದು ಅಂತ ಹಿಮವಂತ್ ರಾಜ್ ಅವ್ರು ಕೇಳಿದ್ರು. ಆಗ ನನ್ನ ಮಗಳ ಮದುವೆ ಕಣೋ, ನನ್ನ ಮಗ ಈ ಹಾಸ್ಪಿಟಲಲ್ಲಿ ನನಗೆ ಗೊತ್ತಿರೋರಿದ್ದಾರೆ, ಅವ್ರಿಗೆ ಮದುವೆ ಕಾರ್ಡನ್ನು ಕೊಡಬೇಕು ಅಂತ ಹೇಳಿದ್ದೆ, ಅದಕ್ಕೆ ಅವನು ಕೊಡೋದಕ್ಕೆ ಬಂದಿದ್ದ. ಅವನು ಹರ್ಷದನ್ನು ಇಲ್ಲಿ ನೋಡಿ ನಿಮ್ಮ ಮಗನನ್ನು ವಿಚಾರಿಸಿದಾಗ ನೀವು ಇದೇ ಹಾಸ್ಪಿಟಲಲ್ಲಿ ಇದ್ದೀರಾ ಅಂತ ತಿಳಿದು ನನಗೆ ಫೋನ್ ಮಾಡ್ದ, ನಾನು ಅದಕ್ಕೆ ಇಲ್ಲಿ ಓಡಿ ಬಂದೆ ಅಂತ ಹೇಳ್ದ. ಹಿಮವಂತ್ ನಗ್ತಾ, ಅವ್ನು ನಿನ್ನ ಮಗನ ನೋಡು, ಆಗಲೇ ನನ್ನ ಮಕ್ಕಳು ನಿನ್ನ ಮಕ್ಕಳು ಎಷ್ಟು ದೊಡ್ಡವರಾಗಿದ್ದಾರೆ ಅಂತ ಹೇಳ್ದ. ಹೌದು ಕಣೋ, ನಾನು ದೊಡ್ಡ ಮಗಳು ಮದುವೆ ಮಾಡ್ತಿದ್ದೀನಿ, ಆಗಲೇ ನೀನು ಕೂಡ ಬೇಗ ಯಾರಾದರೂ ಮದುವೆ ಮಾಡಿ ಊಟ ಹಾಕ್ಸು ಅಂತ ಹೇಳ್ದ. ಆಗ ಗಂಡು ಮಕ್ಕಳು ಕಣಪ್ಪ ಇವರು, ಈಗ ಎಲ್ಲಿ ಮದುವೆ ಆಗ್ತಾರೆ, ಮದುವೆ ಅಂದರೆ ಇಬ್ಬರು ಮಾರು ದೂರ ಹೋಗ್ತಾರೆ, ನನಗೂ ಹೆಣ್ಮಕ್ಳಿದ್ರೆ ಮದುವೆನ ಧೂಮ್ ಧಾಮ್ ಅಂತ ಮಾಡ್ತಿದ್ದೆ ಅಂತ ಹೇಳಿದ್ರು. ಪಂಡಿತ್ ಅದಕ್ಕೆ ನನ್ನ ಮಗಳನ್ನೇ ನಿನ್ನ ಮಗಳು ಅನ್ಕೋ, ಮದುವೆಗೆ ಬಂದು ಆಶೀರ್ವಾದ ಮಾಡು, ಫ್ಯಾಮಿಲಿ ಎಲ್ಲ ಬರಬೇಕು ಅಂತ ಹೇಳ್ದ. ಅದಕ್ಕೆ ಖಂಡಿತ ಬರ್ತೀನಿ ಅಂತ ಹಿಮವಂತ್ ರಾಜ್ ಹೇಳಿದ್ರು. ಪಂಡಿತ್ ಮದುವೆ ಕಾರ್ಡನ್ನು ವನಜ ಮತ್ತು ಹಿಮವಂತರ ಕೈಗೆ ಕೊಟ್ಟ. ಅಷ್ಟರಲ್ಲಿ ಹರ್ಷದ್ ಮಾತುಕತೆ ಸಹ ಮುಗ್ದಿತ್ತು. ಅಲ್ಲಿಗೆ ವಿನಯ್ ಮತ್ತು ಕವಿತಾ ಬಂದರು. ಅಮರ್ ಕೂಡ ಒಳಗೆ ಬಂದ. ವಿನಯ್ ಹೀನಾ ಫ್ಯಾಮಿಲಿಗೆ ಏನಾದರೂ ತೊಂದರೆ ಮಾಡ್ತಾನಾ ಅಥವಾ ಇವನ್ ಕಾರಣದಿಂದ ಹೀನಾಗೇನಾದರೂ ತೊಂದರೆ ಆಗುತ್ತಾ? ಇದನ್ನೆಲ್ಲ ಈ ಎಪಿಸೋಡಲ್ಲಿ ನೋಡೋಣ ಬನ್ನಿ. ಎಪಿಸೋಡ್ 66. ಈ ಕಾರಲ್ಲಿ ಬನ್ನಿ. ಹರ್ಷದ್ ಪಂಡಿತ್ ಮತ್ತು ಅವ್ರ ಮಾತುಕತೆ ಕೇಳಿಸ್ಕೊಂಡಿರಲಿಲ್ಲ, ಅವನ ಫೋನಲ್ಲಿ ಬ್ಯುಸಿಯಾಗಿದ್ದ. ಅದಕ್ಕೆ ಹಿಮವಂತ್ ರಾಜ್ ಅವರು ವಿನಯ್ ಅವರ ಅಪ್ಪ ಅಂತ ಹೇಳ್ದ. ನಾನು ಇಲ್ಲಿರೋದು ತಿಳಿದು ನೋಡೋದಕ್ಕೆ ಬಂದಿದ್ದಾನೆ ಅಂತ ಹೇಳಿದ್ರು. ಆಗ ಹರ್ಷದ್ ಅವ್ರ ಕಾಲು ಮುಟ್ಟಿ ನಮಸ್ಕರಿಸಿ, ನಮಸ್ಕಾರ ಅಂಕಲ್ ಅಂತ ಹೇಳ್ದ. ಪಂಡಿತ್, ಚಿನ್ನ ಕಣೋ ನಿನ್ನ ಮಗ, ಎಂಥ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸಿದ್ಯಾ ಅಂತ ಹೇಳ್ದ. ಆಗ ಎಲ್ಲ ಅವರ ಅಮ್ಮಯಿಂದ ಅಂತ ಹಿಮವಂತ್ ಅವ್ರು ಹೇಳಿದ್ರು. ವನಜ, ನಾವಿಬ್ಬರು ಸಮವಾಗಿ ಪ್ರೀತಿ ಸಂಸ್ಕಾರ ಕೊಟ್ಟು ಬೆಳೆಸಿದ್ದೀವಿ ಅಂತ ಹಿಮವಂತ್ ಅವ್ರ ಕಡೆ ನೋಡ್ತಾ ಹೇಳಿದ್ಲು. ಪಂಡಿತ್, ಹೌದು, ಇಬ್ಬರ ಪ್ರೀತಿನೂ ಸಮವಾಗಿದೆ ಅಂತ ಹೇಳ್ದ. ಅಮರ್ ಕೂಡ ಬಂದು ನಮಸ್ಕಾರ ಅಂಕಲ್ ಅಂತ ಹೇಳಿ ಕಾಲಿಗೆ ನಮಸ್ಕರಿಸ್ದ. ಆಗ ಪಂಡಿತ್, ಹೀ ಇವನು ನಿನ್ನ ಚಿಕ್ಕ ಮಗ ಅಲ್ವೇನೋ, ಪ್ಯಾಂಟ್ ಹಾಕೋ ಅಂದರೆ ಆಗೋದಿಲ್ಲ, ಚಡ್ಡಿ ಹಾಕ್ತೀನಿ ಅಂತ ಹಠ ಮಾಡ್ತಿದ್ದ, ಆದರೆ ಈಗ ನೋಡು ಎಷ್ಟು ಡ್ರೆಸ್ ಸೆನ್ಸ್ ಬಂದಿದೆ ಅಂತ ಹೇಳಿದ್ರು. ಆಗ ಅಮರ್ ಮನಸ್ಸಲ್ಲಿ ಇವ್ರು ಹೇಳ್ತಿರೋದು ಶಾಲಲ್ಲಿ ಸ್ಲಿಪ್ಪರ್ ಹಾಕಿ ಹೊಡೆದ ಹಂಗಿದೆ ಅಂತ ಬೈಕೊಂಡು ಎಲ್ಲಿ ಬಂದೆ ನಾನು ಅಂತ ಹೇಳ್ಕೊಂಡ. ಆ ಕಡೆ ಕವಿತಾ ಅಮರ್ಗೆ ಹೇಳಿದ ಕೇಳಿ ಅಮರ್ನ ಚಡ್ಡಿಯಲ್ಲಿ ಇಮ್ಯಾಜಿನ್ ಮಾಡಿಕೊಂಡು ವಿನಯ್ ಶರ್ಟನ್ನು ಬಿಗಿಯಾಗಿಟ್ಕೊಂಡು ನಗ್ತಿದ್ಲು. ಅಮರ್ ಕವಿತಾ ಕಡೆ ನೋಡಿದಾಗ ಅವಳು ವಿನಯ್ ತೋಳಿಗೆ ಮುಖ ತಾಕ್ಸ್ ನಗ್ತಿದ್ಲು. ಅದು ಅಮರ್ಗೆ ಬೇರೆ ರೀತಿ ಕಾಣಿಸ್ತು.
ವಿನಯ್ ಪಂಡಿತ್ಗೆ, ಅಪ್ಪ ಇವಳು ಕವಿತಾ ಅಂತ ನನ್ನ ಕಾಲೇಜ್ ಫ್ರೆಂಡ್, ಇವ್ರ ಫ್ಯಾಮಿಲಿ ಮೈಸೂರಿಂದ ಇಲ್ಲಿಗೆ ಬಂದಿದೆ, ನೋಡಿ ಮಾತಾಡ್ಸ್ಕೊಂಡು ಇವ್ರ ಫ್ಯಾಮಿಲಿನೂ ಮದುವೆಗೆ ಇನ್ವೈಟ್ ಮಾಡಿ ಬರ್ತೀನಿ ಅಂತ ಹೇಳ್ದ. ಆಗ ವನಜ, ಕವಿತಾ ನಿನಗೆ ಗೊತ್ತಾ ಅಂತ ಕೇಳಿದ್ರು. ಹ್ಞೂ ಆಂಟಿ, ನನ್ನ ಕಾಲೇಜ್ ಫ್ರೆಂಡ್ ಅಂತ ಹೇಳಿದ್ಲು. ಸರಿ ಕಣಪ್ಪ, ಹುಷಾರಾಗಿ ಹೋಗಿ ಅಂತ ಕವಿತಾ ವಿನಯ್ಗೆ ಬಾಯ್ ಮಾಡಿದ್ರು. ಹರ್ಷದ್ ಅಮ್ಮ ನಾನು ಹೊರಡ್ತೀನಿ ಅಂತ ಹೇಳ್ದ. ಆಗ ವನಜ ಹುಷಾರು ಅಂತ ಹೇಳಿದ್ರು. ಅಮರ್ ಅಯ್ಯೋ ಎಲ್ಲ ಹೋದರು, ಈ ಸೀನಿಯರ್ ಸಿಟಿಸನ್ ಮಧ್ಯೆ ನನಗೇನು ಕೆಲಸ ಅಂತ ಅವನು ಅಲ್ಲಿಂದ ಹೊರಟ. ಕವಿತಾ ಅಕ್ಕ ಇಲ್ಲೇ ಇದ್ದಾಳೆ ಇರಲಿ, ನಾನು ಅಪ್ಪ ಅಮ್ಮನ ಹತ್ರ ಕರ್ಕೊಂಡು ಹೋಗಿ ಆಮೇಲೆ ವಾಪಸ್ ಹಾಸ್ಪಿಟಲ್ಗೆ ಬಂದರೆ ಆಯಿತು ಅಂತ ಕವಿತಾ ಶಾರ್ಟ್ ಆಗಿ ಹೀನಾಗೆ ಮೆಸೇಜ್ ಹಾಕಿದ್ಲು. ಆಗ ಹೀನಾ ಅವಳ ಮೆಸೇಜ್ ಓಕೆ, ನಿಧಾನಕ್ಕೆ ಬಾ, ಏನೂ ಕಷ್ಟ ಆಗೋದಿಲ್ಲ ನನಗೆ ಅಂತ ಹೇಳಿದ್ಲು. ಹರ್ಷದ್ HVA group ಹೋಟೆಲಿಂದ 2 ಕಿಲೋಮೀಟರ್ ದೂರದಲ್ಲಿತ್ತು. ಅವನು ಕವಿತಾ ಬಿಡೋಣ ಅಂತ ಕವಿತಾ ಬಾ ಅಂತ ಕರೆದ. ಆ ಕವಿತಾ ವಿನಯ್ ಕಾಟ ತಪ್ಪಲಿ ಅಂತ ಕವಿತಾ, ವಿನಯ್ ನೀನು ಇದೇ ಕಾರಲ್ಲಿ ಬಾ ಅಂತ ಕರೆದ್ಲು. ವಿನಯ್ ಅಲ್ಲ ನನ್ನ ಕಾರೇ ಇತ್ತು ಅಂತ. It's okay driver, ನೀನು ಈ ಕಾರ್ನ ಫಾಲೋ ಮಾಡು ಅಂತ ಹೇಳ್ದ. ಆಗ ಡ್ರೈವರ್ ಓಕೆ ಅಂತ ವಿನಯ್ ಹರ್ಷದ್ ಕಾರಲ್ಲೇ ಕುಳಿತುಕೊಂಡು ಹೊರಟ. ಅಮರ್ ನಾನು ಒಬ್ಬನೇ ಏನು ಮಾಡಲಿ ಅಂತ ಅರ್ಧ ಹೊಟ್ಟೆ ಉರಿಲಿ ಹರ್ಷದ್ ಕಾರ್ ಹಿಂದೆ ಹೋದ. ವಿನಯ್ ಕವಿತಾ ಜೊತೆ ನಿಧಾನವಾಗಿ ನನ್ನ ಕಾರಲ್ಲಿ ಹೋಗಿದ್ರೆ ಆಗ್ತಾ ಇತ್ತು ಅಲ್ವಾ, ಬಟ್ why, ಹರ್ಷದ್ಗೂ ಕಷ್ಟ ಆಗೋದಿಲ್ವಾ ಅಂತ ಕೇಳ್ದ. ಅವಳ ಮನಸ್ಸಲ್ಲಿ ನಿನ್ನ ಕಾಟ ತಪ್ಪಲಿ ಅಂತ ಅಂದ್ಕೊಂಡು ಅವ್ರು ಆಗಲೇ ಹೇಳಿದ್ರು ಹೋಗೋಣ ಅಂತ, ಸೊ ಬಿಡು ಹೋಗಲಿ ಅಂತ ಹೇಳಿದ್ಲು. ಅದಕ್ಕೆ ಓಕೆ ಅಂತ ವಿನಯ್ ಹೇಳ್ದ. ವಿನಯ್ ಅವಳ ಅಕ್ಕನ ಎಂಗೇಜ್ಮೆಂಟ್ ಫೋಟೋ ಎಲ್ಲ ತೋರಿಸ್ತಿದ್ದ. ಆ ಕವಿತಾ ನೈಸ್ ಕಪಲ್ ಅಂತ ಹೇಳಿದ್ಲು. ವಿನಯ್ ನೀನು ಹ್ಞೂ ಅಂದರೆ ನಾವು ಕಪಲ್ ಆಗ್ಬೋದಿತ್ತು ಅಂತ ಹೇಳ್ದ. ಅವಳು ನನಗಿಷ್ಟ ಇಲ್ಲ ಅಂತ ಜೋರಾಗಿ ವಿನಯ್ ಕಾಲು ತೊಳೆದ್ಲು. ಏಯ್ ಯಾಕೆ ಅಂತ ಕೇಳ್ದ. ನನಗೆ ಡಬ್ಬ ಜೋಕ್ಸ್ ಇಷ್ಟ ಆಗೋದಿಲ್ಲ ಅಂತ ಹೇಳಿದ್ಲು. ಅವನು ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳ್ದ. ಆಗ ಇಬ್ರು ನಕ್ಕರು. ಹರ್ಷದ್ ತನ್ನ ಲ್ಯಾಪ್ಟಾಪಲ್ಲಿ ಬ್ಯುಸಿ ಇದ್ದ. ಹೋಟೆಲ್ ಬಂತು. ಹರ್ಷದ್ ಹುಷಾರ್ ಕವಿತಾ ಅಂತ ಹೇಳ್ದ. ಕವಿತಾ ನೀವು ಬರೋದಿಲ್ವಾ ಹರ್ಷ ಅಂತ ಕೇಳಿದ್ಲು. ಆಗ ಇಲ್ಲ ಸ್ವಲ್ಪ ಕೆಲಸ ಇದೆ, ನೀನು ಹೋಗು ಅಂತ ಹೇಳ್ದ. ನೀವು ನನ್ನ ಬಿಡೋಕೆ ಬಂದಿದ್ದಾ ಅಂತ ಕೇಳಿದ್ಲು. ಆಗ ಹರ್ಷದ್ ಅಯ್ಯೋ ನನ್ನ ಮುದ್ದು ನಾದ್ನಿ ಅಂತ ಅಂದ್ಕೊಂಡು ಇಲ್ಲ ಆಫೀಸ್ ಇದೇ ರೋಡಲ್ಲಿ ಬರೋದು ಅಂತ ಹೇಳ್ದ. ಕವಿತಾ ಓಕೆ ಬಾಯ್ ಅಂತ ಹೇಳಿದ್ಲು. ವಿನಯ್ ಕವಿತಾ ಹರ್ಷದ್ ಹೇಗೆ ಗೊತ್ತು ಅಂತ ಕೇಳ್ದ. ಅದಕ್ಕೆ ಯಾಕೆ ಅಂತ ಕೇಳಿದ್ಲು. ಹಾಗೆ ಕೇಳಿದೆ ಅಷ್ಟೆ ಅಂತ ಹೇಳಿದ್ಲು. ಅವರು ನಮ್ಗೆ ಈಗಂತ ಏನೋ ಹೇಳೋದಕ್ಕೆ ಬರ್ತಿದ್ಲು. ಅದೇ ಟೈಮ್ಗೆ ಪರಶಿವ ಅವರು ಕೆಳಗೆ ಪಾರ್ಕ್ ಹತ್ರ ವಾಕಿಂಗ್ ಮಾಡ್ತಿದ್ರು. ಆಗ ಅಪ್ಪ ಅಂತ ಕವಿತಾ ಪರಶಿವ ಇರೋ ಕಡೆ ಹೋದ್ಲು. ಕವಿತಾ ಅಪ್ಪ ನೀನೇನಿಲ್ಲಿ ಅಂತ ಕೇಳಿದ್ರು. ಅದಕ್ಕೆ ಪರಶಿವ ಅವರು ಕಾಲು ನೋವ್ತಾ ಇತ್ತು, ವಾಕಿಂಗ್ ಮಾಡಿ 2 ದಿನ ಆಗಿತ್ತು, ಅದಕ್ಕೆ ಇಲ್ಲೇ ಸ್ವಲ್ಪ ಅಡ್ಡಾಡೋಣ ಅಂತ ಪಾರ್ಕ್ ಹತ್ರ ವಾಕಿಂಗ್ ಮಾಡ್ತಿದ್ದೆ ಕವಿತಾ, ಸರಿಯಪ್ಪ ಸ್ವಲ್ಪ ಮೇಲೆ ಹೋಗೋಣ ಅಂತ ಪರಶಿವ ಅವ್ರನ್ನ ಕರ್ಕೊಂಡು ಬಂದ್ಲು. ಹಾಗೆ ಲಿಫ್ಟ್ ಒಳಗೆ ಹೋಗಿ, ಅಪ್ಪ ಇವರು ನನ್ನ ಕಾಲೇಜ್ ಫ್ರೆಂಡ್ ವಿನಯ್ ಅರಸ್, ಅವ್ರ ಅಕ್ಕನ ಮದುವೆ ಅಂತೆ, ಹಾಗೆ ಹಾಸ್ಪಿಟಲಲ್ಲಿ ಸಿಕ್ಕಿದ್ರು, ನನ್ನನ್ನು ಮದುವೆಗೆ ಇನ್ವೈಟ್ ಮಾಡಿದ್ರು, ಹಾಗೆ ನೀವು ಇಲ್ಲೇ ಇರೋದು ತಿಳಿದು ನಿಮಗೂ ಕೂಡ ಕಾರ್ಡ್ ಕೊಡಬೇಕು ಅಂತ ಬಂದಿದ್ದಾನೆ ಅಂತ ಹೇಳಿ ಪರಿಚಯ ಮಾಡಿಸಿದ್ಲು. ಹಾಯ್ ಅಂಕಲ್, ನಾನು ವಿನಯ್ ಅರಸ್ ಅಂತ ಅಂದ. ಅದಕ್ಕೆ ಪರಶಿವ ಅವರು, ನಿನ್ನ ಬಗ್ಗೆ ನನಗೆ ಗೊತ್ತು ಬಿಡು, ಕವಿತಾ ನನ್ನ ಜೊತೆ ಏನು ಮುಚ್ಚಿಡಲ್ಲ, ಕಾಲೇಜಲ್ಲಾಗಿರೋ ಪ್ರತಿಯೊಂದು ವಿಷಯನ ನನಗೆ ಬಂದು ಹೇಳ್ತಿದ್ಲು. ಆಗ ವಿನಯ್ ಕವಿತಾ ಕಡೆ ನೋಡ್ದ. ಕವಿತಾ, ನನ್ನ ಅಪ್ಪ ಫ್ರೆಂಡ್ ಥರ, ಅದಕ್ಕೆ ನಾನು ಅವ್ರ ಹತ್ರ ಒಳ್ಳೆ ಫ್ರೆಂಡ್ ಹಾಗೆ ಎಲ್ಲನೂ ಶೇರ್ ಮಾಡ್ಕೊಳ್ತೀನಿ, ನೀನೇನು ನರ್ವಸ್ ಆಗೋದು ಬೇಕಿಲ್ಲ ಅಂತ ಹೇಳಿದ್ಲು. ವಿನಯ್ ಕೂಡ, ಅದು ಆಗ ಅಂಕಲ್, ಈಗ ಅಲ್ಲ, ನಾನು ಮೊದಲಿನ ಥರ ಇಲ್ಲ ಅಂತ ಹೇಳ್ದ. ಪರಶಿವ ಅವರು, ಸರಿ ಕಣಪ್ಪ ಬಿಡು, ಬಾ, ನನ್ನ ಹೆಂಡತಿ ಮೇಲಿದ್ದಾಳೆ ಅಂತ ಹೋದರು. ಸವಿತಾ, ಅಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ? ಫ್ಯಾಕ್ಟ್ರಿ ಕೆಲಸ ಎಲ್ಲ ಹುಷಾರು, ಏನೂ ಕೂಡ ತೊಂದರೆ ಆಗಬಾರ್ದು, ನಾವಿಲ್ಲ ಅಂತ ಏನಾದರೂ ತೊಂದರೆ ಆದರೆ ಯಾವುದೇ ಸಂಕೋಚ ಇಲ್ಲದೆ ಫೋನ್ ಮಾಡಬೇಕು. ಆ ಕಡೆಯಿಂದ ಒಬ್ಬ ವ್ಯಕ್ತಿ, ಸರಿ ಮೇಡಮ್, ಸದ್ಯಕ್ಕೆ ಯಾವುದೇ ತೊಂದರೆ ಇಲ್ಲ, ನಿಮ್ಮ ಬಗ್ಗೆ ಯಾರಾದರೂ ವಿಚಾರಿಸ್ಕೊಂಡು ಬಂದರೆ ಖಂಡಿತ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ದ. ಅದಕ್ಕೆ ಸವಿತಾ, ಸರಿ, ವರ್ಕರ್ಸ್ಗೆ ಅತಿಯಾಗಿ ಕೆಲಸ ಮಾಡಿಸ್ಬೇಡಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಅದೇ ಸಮಯಕ್ಕೆ ಡೋರ್ ನಾಕ್ ಆಯಿತು. ಸವಿತಾ ಬಾಗಿಲು ತೆಗೆದು ನೋಡಿದ್ಲು. ಅಲ್ಲಿ ಪರಶಿವ, ಕವಿತಾ, ವಿನಯ್ ನಿಂತಿದ್ರು. ಸವಿತಾಗೆ ವಿನಯ್ ಯಾರಂತ ತಿಳಿದಿರಲಿಲ್ಲ. ಮೂರು ಜನ ಒಳಗೆ ಬಂದರು. ಕವಿತಾ, ಅಮ್ಮ ಇವ್ ನನ್ನ ಫ್ರೆಂಡ್ ವಿನಯ್ ಅಂತ, ಎಲ್ಲೇ ಹಾಸ್ಪಿಟಲ್ಗೆ ಹೋದಾಗ ಸಿಕ್ಕಿದ್ದ, ಅಕ್ಕಂದು ಮದುವೆ ಅಂತೆ, ಅದಕ್ಕೆ ನನಗೆ ಇನ್ವೈಟ್ ಮಾಡ್ದ, ನೀವಿವತ್ತು ಇಲ್ಲಿ ಇರೋದು ತಿಳಿದು ನಿಮ್ಮನ್ನು ಸಹ ಕರೆಯೋದಕ್ಕೆ ಬಂದಿದ್ದಾನೆ ಅಂತ ಹೇಳಿದ್ಲು. ಆಗ ಸವಿತಾ, ಹೌದಾ ಇರಿ ಅಂತ ಕಾಫಿ ಮಾಡ್ಕೊಂಡು ಬಂದ್ಲು. ವಿನಯ್ ಅವ್ರಿಗೆ ಕಾರ್ಡ್ ಕೊಟ್ಟು ಮದುವೆಗೆ ತಪ್ಪದೆ ಬರಬೇಕು ಅಂತ ಹೇಳ್ದ. ಅದಕ್ಕೆ ಪರಶಿವ, ಕವಿತಾ ಅವರು ಖಂಡಿತ ಫ್ಯಾಮಿಲಿ ಎಲ್ಲ ಬರ್ತೀವಿ ಅಂತ ಹೇಳಿದ್ರು. ವಿನಯ್ ಕವಿತಾ, ನಿಮ್ಮ ಅಕ್ಕ ಎಲ್ಲಿ ಅಂತ ಕೇಳ್ದ. ನನ್ನ ಅಕ್ಕ ಸಂಜೆ ಬರೋದು, ಕೆಲಸಕ್ಕೆ ಅಂತ ಆಚೆ ಹೋಗಿದ್ದಾಳೆ ಅಂತ ಹೇಳಿದ್ಲು. ವಿನಯ್ ಕಾರ್ಡ್ ಕೊಟ್ಟು ಕರೆದ್ಮೇಲೆ ಅಲ್ಲಿಂದ ಹೋಗುವಂತೆ ಕಾಣಲಿಲ್ಲ. ಕವಿತಾ ಏನೂ ಸಂಕೋಚ ಪಡದೆ ಯಾವಾಗ ಹೋಗ್ತೀಯಾ ಅಂತ ಕೇಳಿದ್ಲು. ಅದೇ ಸಮಯಕ್ಕೆ ಅವನಿಗೆ ಒಂದು ಫೋನ್ ಕಾಲ್ ಬಂತು. ಅವನು ಯಾರು ಅಂತ ಮಾತಾಡ್ತಾ, ಓಕೆ ಓಕೆ ಈಗಲೇ ಬರ್ತೇನೆ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ವಿನಯ್ ಕವಿತಾಗೆ ಬಾಯ್ ಹೇಳಿ ಮದುವೆಗೆಲ್ಲ ತಪ್ಪದೆ ಬರಬೇಕು, ಬರದೇ ಹೋದರೆ ತುಂಬ ಬೇಜಾರಾಗುತ್ತೆ ಅಂತ ಹೇಳಿ ಬೇಗ ಬೇಗ ಅಲ್ಲಿಂದ ಹೊರಟ. ಕವಿತಾ ಕೂಡ ವಿನಯ್ ಹಿಂದೆ ಹೋದ್ಲು. ಮುಂದೆ ಏನಾಗುತ್ತೆ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಕೇಳಿ. ಅಲ್ಲಿ ತನಕ ಕೇಳ್ತಾ ಇರಿ ಪ್ರೀತಿ ಲವ್ ಪ್ಯಾರ್ Nimmu Vlogsಲ್ಲಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Love you all, bye.